ತಾಳು ಅಮ್ಮವ್ರು ಬಂದರೆ ನವೀನ ಜ್ಞಾನ ಬೇಡವಾ? ಏನಾರು ತಂದ್ಕೊಡದ ಮಾಡದ ಸಾಮ್ಗಿಮನ ಬಾಡು ಗಿಡು ಮಾಡದ ಅಂತ ಅತ್ತೆನೂ ಕೇಳಲಿಲ್ಲ. ನಂಟ್ರು ಬಂದವ್ರೆ ಏನಾರು ಮಾಡ್ಕೊಡೋಣ ಅಂತ. ನಮ್ಮ ಮನೇಲಾದ್ರೆ ಹಂಗೆ ತಿಂದುಬಿಟ್ಟಾರೇನೋ. ಅಲ್ಲ ಬಾಯಿ ಮಾತ್ಕಾರುವೆ, ಏನಾರು ತತ್ತೀನಿ ಏನಾರು ಮಾಡ್ತೀನಿ ಅಂದ್ರೆ ಏನಂದ್ರೆ ಏನೂ ಇಲ್ಲ. ಇವ್ರ ಪಾಡ್ಗೆ ಇವ್ರು ಕೂತಾರೆ ತಿನ್ಕ ತಿನ್ಕೊಂಡು ಏನಾರು ಮಾಡೋದನ್ನಿಲ್ಲ. ಏನೋ ರಾತ್ರಿ ಉಪ್ಪೆಸರು ಮಾಡಿದ್ರಂತೆ, ಅದನ್ನೇ ಅವ್ವನ್ಗೂ ಅಮ್ಮನ್ಗೂ ಕೊಟ್ಟರು. ಬಂದಿರೋ ನೆಂಟ್ರಿಗೆ ನಾನೆಲ್ಲ ತಾಳು ಕೇಳಾರೇನೋ ಕೇಳಾರೇನೋ, ಬಂದಿರೋ ನೆಂಟ್ರನ್ನ ಏನಾರು ಮಾಡ್ಕೊಡದ ಅಂತ ಏನಾರು ಮಾಡ್ಕೊಟ್ಟಾರೇನೋ ಅಂದ್ರೆ ಏನು ಮಾಡ್ಕೊಡ್ನಿಲ್ವಲ್ಲ. ನವೀನನ್ಗಾರು ಜ್ಞಾನ ಬೇಡವಾ ಏನಾರು ಮಾಡ್ಕೊಡದ ಅಂತ ಹೇಳ್ತೀನಿ ನವೀನನ್ಗೆ. ಹೋಗಿ ಅವ್ವನ್ಗೆ ಏನಾರು ತಕಬಾ, ಅವ್ವನ್ಗೂ ಅಮ್ಮನ್ಗೂ ಏನಾರು ಮಾಡಾಕದಂತ. ಅವ್ವರು ಬಂದವ್ರೆ ಹಂಗೆ ಕಳ್ಸೋಣ ನಾನು, ಇಷ್ಟು ದಿವಸ ಆದ್ಮೇಲೆ ಬಂದವ್ರೆ. ಅಲ್ಲ ಅತ್ತೆ ನೋಡು, ಅತ್ತೆನುವೇ ನಂದಿನನುವೆ ಅವ್ರ ಕಡೆಯವ್ರು ಯಾರು ಬಂದರೆ ಹೆಂಗೆ ಮಾಡ್ತಾರೆ, ಮಾಡಲಿ ಬೇಡ ಅಂತಲ್ಲ. ನಮ್ಮ ಅವ್ವರು ಬಂದ್ರಲ್ಲ ಒಂದು ಚೂರ್ನಾರು ಮನ್ಸಕ್ಕೆ ಇಟ್ಕೊಂಡು ಮನೆಗೆ ಇಷ್ಟು ದೂರ ಹುಡುಕ ಬಂದವರಲ್ಲ ಮಗಳು ಅಂದ್ಬಿಟ್ಟು ನಮ್ಮ ಅವ್ವರು ಮಾಡಿದ್ದ ಒಬ್ಬಿಟ್ಟು ಗಿಬ್ಬಿಟ್ನೆಲ್ಲನೂ ದನ ತಿನ್ನಂಗೆ ತಿಂದ್ಬಿಟ್ರು. ಇವ್ರು ಮಾತ್ರ ಒಂಚೂರು ಏನು ಅಂತ ಕ್ಯಾರೆ ಮಾಡಲಿಲ್ಲ. ಒಂದಿಷ್ಟು ಒಂದು ಕೆ ಜಿ ಚಿಕನ್ ತಂದ್ಬಿಟ್ಟು ಬರೀ ಸಾರು ಮಾಡೋರು. ನಾನು ಏನು ಮರಿನೇ ಬೇಕು ಅಂತಿದ್ನ, ಚಿಕನ್ ತಂದ್ಬಿಟ್ಟು ಸಾರು ಮಾಡೋರು ಇಲ್ಲ ಏನಾರು ತಿಂಡಿ ತೀರ್ಥ ಮಾಡ್ಕೊಡೋರು. ಮಾಡ್ಕೊಡೋದು ಬೇಡ, ಬಾಯ್ಲಾರು ಕೇಳಿದ್ರ ಏನೂ ಇಲ್ಲ. ನವೀನ ಏನು ಮಾಡ್ತಿದ್ದಿ?
ಓ ಹೇಳ್ ಪಾರತಿ ಹೇಳು. ಅದೇ ಓ ಯಾಕೋ ತಲೆ ನೋಯ್ತಿತ್ತು, ಅದಕ್ಕೆ ಮನಗಿದೆ.
ಅಲ್ಲಕ್ಕ ನವೀನ, ಅಮ್ಮವ್ರು ಬಂದವ್ರೆ.
ಓ ಮಾತಾಡ್ಸುದ್ನಲ್ಲ.
ಅಲ್ಲಕ್ಕ ನವೀನ, ಅಮ್ಮನೂ ಅವ್ವನುವೆ ಮೊದಲು ಸಲ ಬಂದವ್ರೆ, ನಿನಗಾರು ಜ್ಞಾನ ಬೇಡವಾ? ಏನಾರು ಚಿಕ್ಕಿ ಏನಾರು ತರದ ಏನಾರು ಮಾಡದ ಅಂದನೆಯ ನೀನು ಏನು ನಿನ್ನ ಪಾಡಗ್ ನೀನು ಇದೆಯಲ್ಲ, ಏ ಹಿಂಗ ಜನಮನ್ನ ಭಾವಿಸೋದು ಹಿಂಗ ನವೀನ? ಅಲ್ಲ ಅವ್ವ ಏನು ಅನ್ಕೊಳಕಿಲ್ಲ, ಅಮ್ಮ ಏನು ಅನ್ಕೊಳಕಿಲ್ಲ, ಏನುವೆ ನಿನ್ನ ಪಾಡಗ್ ನೀನು ಸುಮ್ಮನೆ ಇದೆಯಲ್ಲ, ಏನಾರು ತಂದು ಕೊಡ್ಬೇಕು ತಾನೇ. ಅಮ್ಮನಿಗೂ ಅವ್ವನಿಗೂ ಏನಾರು ಮಾಡೋಕ್ಕೆ ಸುಮ್ಮನೆ ನಿಂತಿರೋದು ನೋಡು. ಅಲ್ಲಕ್ಕ ನವೀನ, ನಿಂಗೇನು ಗೊತ್ತಾಯ್ಕಿಲ್ವಾ?
ಎಲ್ಲಕಂತಾರತಿ ಹೋಗಿ ದುಡ್ಡು ಕೊಟ್ಟಿದ್ನಲ್ಲ, ಚಿಕನ್ ಅರುವೆ ಇಲ್ಲ ಮಟನ್ ಅರು ತಕಬ ಅಂತ ಒಂದು ಸಾವಿರ ರೂಪಾಯಿ ಕೊಟ್ಟಿವ್ನಿ.
ಏನು ಮಾತಾಡ್ತಿದ್ದಿ ನೀನು? ಏನು ಮಾತಾಡ್ತಿದ್ದಿ? ಅವ್ರು ನೋಡ್ರಿ ರಾತ್ರಿ ಸಾರಲ್ಲಿ ರಾತ್ರಿ ಉಪ್ಪೆಸರು ಮಾಡಿದ್ರು ಅದನ್ನೇ ಉಂಡ್ರು. ಈಗ ರಾತ್ರಿ ಅನ್ನ ಜಾಸ್ತಿ ಮಾಡ್ಬಿಟ್ಟಿನಿ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿ ಅದನ್ನೇ ಗುಡ್ಡೆ ಹಾಕವ್ರೆ, ಅದನ್ನೇ ಒಂದೊಂದು ಚೂರು ಚೂರು ತಿಂದ್ರು. ನೀನು ನೋಡ್ರೆ ದುಡ್ಡು ಕೊಟ್ಟಿನಿ ಅಂತಿದ್ದಿ, ಹತ್ತೆ ಇತ್ತಾಗೆ ಮಾಡಂಗೂ ಇಲ್ಲ ಏನೂ ಇಲ್ಲ. ಓ ಚೆನ್ನಾಗಿ ಮಾತಾಡ್ತಿದ್ದಿ ಕತ್ ಬಿಡು, ಏನಾರು ಹೋಗ್ಲಿ ಹೋಗ್ಲಿ, ಏನಾರು ಒಬ್ಗಿ ಬಿಟ್ಟು ಏನಾರು ಚೆಕ್ಕಿಕ್ಲಿ ಹೋಗ್ಲಿ, ರಾವ್ಗಿರೋ ಉಂಡೆ ಏನಾರು ಮಾಡದ ಏನಾರು ಸಾಮಾನು ತಂದು ಕೊಡೋದ ಅಂದನೇ ಬಿಟ್ಬಿಟ್ಟು ನೀನು ಹಿಂಗಿದ್ಯಲ್ಲ, ಎಷ್ಟು ಬೇಜಾರಾಯ್ತು ಗೊತ್ತಾ? ಅಲ್ಲ ಏನು ನಮ್ಮ ಮನೇಲಿ ಇಟ್ಟಿಲ್ಲ ಅಂದ್ಬಿಟ್ಟು ಇಲ್ಲಿ ಗಂಟ ಬಂದಿದ್ದಾರ ನಾವಿಲ್ಲ, ನೆಟ್ಟವಾಗಿ ನೇರವಾಗಿ ನೀವು ಭಾವಿಸಕ್ಕಿಲ್ವಲ್ಲ. ಮಗಳು ಮನೆಗೆ ಬಂದ್ಬಿಟ್ಟು ಒಂಚೂರು ಇಟ್ಟು ಗತಿ ಇಲ್ವ ನವೀನ? ಹಾಂ ಒಂಚೂರು ಇಟ್ಟುಗುವೆ ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ? ಎಷ್ಟು ಬೇಜಾರಾಯ್ತು. ಒಂಚೂರ ಇಟ್ಟು ಕಾಯ್ಕಿಲ್ಲ ಅಂದರೆ ಹೋಗ್ ನವೀನ, ಏನು ಅನ್ಕೊಂಡಿದ್ದೆ ನಿಮ್ಮ ಅವ್ವ ಹಿಂಗ ಮಾಡೋದು, ಕೊಟ್ಟಿರೋ ದುಡ್ಡು ಮಡಿಕೊಂಡು ಹೋಗು ಅತ್ತಾಗಿ. ನಾ ಏನು ಮಾಡನೆ ಏನು ಮಾಡನೆ? ನಮ್ಮ ಮನೆಗೆ ಹೋದ್ರೆ ನಮ್ಮ ಮನೇಲಿ ಏನು ಇಟ್ಟಿಲ್ವಾ ಉಣ್ಣಕ್ಕೆ, ಉಡಕ್ಕೆ ಇಟ್ಟು ಬಟ್ಟೆ ಇಲ್ವಾ? ಏನೂ ಇಲ್ಲ ನಮ್ಮ ಮನೇಲಿ ಅಂದ್ಬಿಟ್ಟು ನಿಮ್ಮ ಮನೇಲಿ ಏನು ಭಿಕ್ಷೆ ಎತ್ತಕ್ಕೆ ಬಂದಿದ್ದಾರ? ಮಗಳು ನೋಡಕ್ಕೆ ಬಂದವ್ರೆ. ಅದು ಅಲ್ದೇ ನಿಮ್ಮ ಮನೇಲೇನು ಊಟ ಇಲ್ಲ ಇಕ್ಕಕ್ಕಿಲ್ಲ ಅಂದರೆ ಅವರೇನು ಹಂಗೆ ಹಸ್ಕೊಂಡಿರಕ್ಕಿಲ್ಲ, ಹೋಯ್ತಾರೆ. ಮನೆಗೆ ಬಂದಿರೋದಕ್ಕೆ ಏನಾದ್ರು ಮರ್ಯಾದೆ ಬೇಡವಾ? ಎಷ್ಟು ಬೇಜಾರಾಯ್ತು ಗೊತ್ತಾ? ಇಲ್ಲ ನಾನು ಅನ್ಕೊಂಡೆ ರಾತ್ರಿ ಏನಾರು ಹೋಗ್ಲಿ ಉಪ್ಪೆಸರು ಬೇಡ, ಏನಾರು ಹುಳಿ ಗಿಳಿಕಾರ ಏನಾರು ಮಾಡಿದಾರ, ಏನಾರು ತರಗಿರ್ಕರಿ ಸಾರ್ನಾರು ಮಾಡಿದಾರ? ಇಲ್ಲ ಅವ್ರ ಕೈಲಿ ಆಗಲ್ಲ ಅಂದ್ರೆ ನಾನಾರು ಮಾಡ್ತಿದ್ದಿಲ್ವಾ ನಾನಾರು ಮಾಡ್ತಿದ್ದಿಲ್ವಾ? ರಾತ್ರಿ ಮಾಡಿರೋದು ಹತ್ತೆನೆಯ ಮಾಡಿರೋದು ಅಡುಗೆನ.
ಚಿಕ್ಕತ್ತೆ ಕೈಲೂ ಮಾಡಕ್ ಬಿಟ್ಟಿಲ್ಲ, ಅತ್ತೆನೇ ಉಪ್ಪೆಸರು ಮಾಡದೆ. ಆ, ಬಿಡು ನವೀನ ಬಿಡು, ಏನಕ್ಕೆ ಕಷ್ಟ ಸುಖಕ್ಕೆಲ್ಲ ಐಕಿಲ್ಲ ಕತೆ. ಜನ ಮಂದಿ ಅಂತ ಏನು ಮಾಡಕ್ಕಿರೋದು? ಜನ ಮಂದಿ ಅಂತ ದುಡ್ಡು ಕೊಟ್ಟಿರೋ ದುಡ್ಡಿಂದ ಮಾಂಸ ತಂದಿಲ್ಲ ನೋಡು, ಎಂಥದಿರ್ಬೇಕು, ಎಂಥ ಕರುಪಿ ಇರಬೇಕು ನಿಮ್ಮವ್ವ.
ಏ ಬಿಡು ಪಾರತಿ, ಅವ್ವ ಏನೋ ಆಮೇಲೆ ತರದ ಅನ್ಬಿಟ್ಟೇನೋ ಸುಮ್ಮನೆ ಇರ್ಬೇಕು ಕತೆ. ನೀನು ಯಾಕಂಗೆ ಆ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಹಂಗತ್ತಿ ನೀನು? ಅವ್ವ ಅನ್ಕೊಂಡಿರ್ಬೇಕು, ಆಮೇಲೆ ತರದ ಅನ್ಬಿಟ್ಟೇನೋ.
ಏನು ನವೀನ ಆಮೇಲೆ ತರೋದು, ಏನು ಆಮೇಲೆ ತರೋದು? ಅವ್ವ ರಾತ್ರಿನೇ ಅಂತೂ ಎತ್ತ ತಕ್ಷಣ ಹೊರ್ಟೋಯ್ತೀವಿ ಅಂತ ನೆನ್ನೆ ಬೆಳಗ್ಗೆನೆ ಹೋಯ್ತೀನಿ ಅಂತಿದ್ದು ನೋಡ್ಕೊಂಡು ನಾನೆಲ್ಲೋ ಬೇಡ ಕತೆ ಉಳ್ಕಳಿ ಅಂತ ನಾನು ಹಂಗೆ ಅಂದಿದ್ದು. ಆ, ನಾನು ಉಳ್ಕಳಿ ಉಳ್ಕಳಿ ಅಂತ ಅಂದಿದ್ಕೆ ಹಿಂಸೆ ಮಾಡಿದ್ಕೆ ಅವ್ರೇನೋ ಉಳ್ಕೊಂಡವ್ರೆ. ನೀನು ನೋಡ್ರೆ ಏನೂ ತಂದಿಲ್ಲ. ಹೋಗ್ಲಿ, ನಂತವೇ ಐನೂರು ರೂಪಾಯಿ ಅದೇ ತಕೋ. ಅದ್ರಳಯ್ಯ ಒಂದು ಕೆ ಜಿ ಚಿಕನ್ವೇ ಒಂದು ಕೆ ಜಿ ಮೀನು ತಕಬಾ, ಏನಾರು ಮಾಡ್ಕೊಡಕ್ಕಾಯ್ತದೆ. ನಾನೆಲ್ಲೋ ನವೀನ ಅವ್ರ ಅತ್ತೆ ಬಂದವರಲ್ಲ, ಅತ್ತಿನವ್ರ ಅಮ್ಮನವೇ ಮಾಡ್ತೇನೆ ಅಂತ ಅನ್ಕಂಡೆ. ನೀನವೇ ಅವ್ರಂಗೆ ಆಯ್ತಿತಿ ಅನ್ಕೊಂಡಿದ್ದಿದ್ದಿಲ್ಲ ಕನ್ನವಿನ.
ಏನೇನು ಮಾತಾಡ್ತಿದ್ದಿ ಪಾರತಿ ನೀನು? ಏನು ಮಾತಾಡ್ತಿದ್ದಿ ನೀನು? ನಾನು ಅವ್ವನ್ ಕೊಟ್ಟಿಲ್ವಾ ಅಲ್ಲೇ ಒಂದು ಸಾವಿರವ? ನನಗೇನು ಗೊತ್ತು? ನಾನೆಲ್ಲ ತಂದು ಮಾಡ್ತಾರೆ ಅಂತ ಸುಮ್ಮನೆ ನಾನು ಏನು ಊಟ ಮಾಡಿದ್ದಾನ? ಊಟನೇ ಮಾಡಿಲ್ಲ ನಾನು ನಿಮ್ಮ ಮನೇಲಿ. ಇಲ್ಲ ಮಾಡಿದಾರೇನೋ ಅನ್ಕಂಡೆ.
ಅಲ್ಲ ಕನ್ನವಿನ, ಮನೇಲಿ ನೀನು ಏನಾರುವೆ ನೋಡ್ಕೋಬೇಕು ತಾನೆ. ಇಲ್ಲ ಹೋಗ್ಲಿ ನಾನಾರು ಕೇಳ್ದೆ ಏನು ಮಾಡೋರೆ ಅಂತ, ಇಲ್ಲ ನನ್ಗಾರು ಹೇಳ್ದೆ ದುಡ್ಡು ಕೊಟ್ಟಿವ್ನಿ ಅಂತ. ಏಯ್ ಸುಮ್ಮನೆ ಆತಾಗೆ ನೀನು ಬೇಜಾರು ಮಾಡ್ಬಿಡ್ತಿದ್ದಿ ಕನ್ನವಿನ. ನಿನ್ನ ಬಂದಾಗ್ಲಿಂದ ನಾನು ನಿನ್ನ ಒಂದು ರೂಪಾಯಿನಾರು ಕೇಳಿದೆ ನನ್ನವಿನ. ನೀ ತಿನ್ಕೊಂಡು ನಿಮ್ಮ ಮನೇಲಿ ಹಾಕದ ತಿನ್ಕೊ ಬಿತ್ತೀವಿ. ಅಷ್ಟು ದೂರದಿಂದ ಬಂದಿರೋರ್ಗೆ ಒಂಚೂರು ಊಟನೂ ಗತಿ ಇಲ್ಲ ಅಂದರೆ ಅಷ್ಟೇ. ಅಲ್ಲ ನಿಮ್ಮ ಅವ್ವನಿಗೆ ರಾತ್ರಿಯ ಅಷ್ಟು ಅನ್ನ ಮಾಡೋ ಅವಶ್ಯಕತೆ ಏನಿತ್ತು? ಉಪ್ಪೆಸರಿಗೆ ಇಟ್ಟು ಮಾಡ್ತಿದ್ರಲ್ಲ, ಓಸಿ ಮಾಡಿದ್ರೆ ಸಾಕಾಯ್ತಿತ್ತು ತಾನೆ. ತಂಗ್ಳನ ಮಿಕ್ಕದೆ ಅಂದ್ಬಿಟ್ಟು ಅದನ್ನೇ ಚಿತ್ರಾನ್ನ ಮಾಡ್ಬಿಟ್ಟದೆ. ಇದಾಗ ಅಷ್ಟು ಪುಡಿನೂ ಇಲ್ಲ, ಏನೂ ಹಾಕಿಲ್ಲ. ಏನೋ ನಂಟರು ಬಂದವ್ರೆ ಅಂದ್ಬಿಟ್ಟು ಆ ಥರ ಮಾಡ್ತೀನಿ ಅದು ಏನೋ ಎತ್ತ ನನಗೆ ಗೊತ್ತಿಲ್ಲ ಕನ್ನವಿನ. ಬೇರೆ ಏನು ಇತ್ತಿಲ್ವ? ಬಾತ್ ಏನಾರು ಮಾಡೋರು, ಬಾತ್ ಕಿತ್ ಮಾಡ್ಬಿಟ್ಟು ಬೋಂಡ ಗಿಂಡ ಏನಾರು ಮಾಡೋರು. ಹಾಂ, ಬಾತ್ ಗಿತ್ತು ಮಾಡ್ಬಿಟ್ಟು ಬೋಂಡ ಗಿಂಡ ಏನಾರು ಮಾಡಿದ್ರೆ ಆಯ್ತಿತ್ತಿಲ್ವಾ? ಇಲ್ಲ ನನ್ಗಾರು ಹೇಳಿದ್ರೆ ಇದು ಮಾಡು ಅಂತ ನಾನು ಮಾಡ್ತಿತ್ತಿಲ್ವಾ? ಸುಮ್ಮನೆ ಆತಗಿ ಏನು ಮಾಡ್ದೇನೆ. ರಾತ್ರಿ ತಂಗ್ಳನ್ನಕ್ಕೆ ಎಷ್ಟು ಪುಡಿನೂ ಹಾಕಿಲ್ಲ, ನೆಟ್ಟಿಗೆ ಎಣ್ಣೆನೂ ಹಾಕಿಲ್ಲ, ಉಪ್ಪು ಇಲ್ಲ, ಖಾರನೂ ಇಲ್ಲ. ಬೇರೆ ದಿನ ಅವ್ರು ಅಡುಗೆನೇ ಮಾಡ್ತಿತ್ತಿಲ್ವಾ? ಏನು ಚೆನ್ನಾಗಿ ಮಾಡೋರು ಅಡುಗೆನ ಬೇರೆ ದಿನ. ಈಗ ನೋಡ್ರಿ ಏನಂದ್ರೆ ಏನೂ ಇಲ್ಲ ಊಟದಲ್ಲಿ. ನಾವು ಕೊಟ್ಟವ್ರೆ ರಾತ್ರಿನೂ ಅಷ್ಟೇ ಉಪ್ಪೆಸಲು ಒಂಚೂರು ಉಪ್ಪು ಹಾಕವ್ರೆ, ಏನು ಸಪ್ಪೆ ಸಪ್ಪೆ ಹೊಡಿತಾಕುತ್ತದೆ, ಹೊಸ್ತ ಖಾರನೂ ಹೊಡ್ಸಿಲ್ಲ. ಅದು ನೋಡಿದ್ರೆ ಒಬ್ರಿಗೆ ಸಾಲದ್ರೆ ಒಬ್ರಿಗೆ ಸಾಲಕ್ಕಿಲ್ಲ ಖಾರ. ನಾವು ಊಟಕ್ಕೆ ಕೂರಿಸ್ಬಿಟ್ಟು ಹಿಂಗೆ ಮಾಡೋರಲ್ಲ, ಎಷ್ಟು ಬೇಜಾರಾಯ್ತು ಗೊತ್ತಾ? ಏನು ಮಾಡೋದು ಏನು ಮಾಡೋದು, ಎಲ್ಲ ನನ್ನ ಹಣೆ ಬರಕತ್ತೆ. ಏನು ನಮ್ಮ ಮನೆಯವ್ರು ಬಂದರೆ ಊಟಕ್ಕೂ ಗತಿಲ್ಲ ಈ ಮನೆಯಲ್ಲಿ, ಊಟಕ್ಕೂ.
ಏ ಬುಟಾಕೋ ಪಾರತಿ, ಇದು ಒಂದು ದೊಡ್ಡ ವಿಚಾರ ಅಂತ.
ನಿನಗೇನು ಗೊತ್ತಾದದು ನಿನಗೇನು ಗೊತ್ತಾದದು? ಇದು ಒಂದು ದೊಡ್ಡ ವಿಚಾರ, ಬುಟ್ಟ ಕೊಡ್ಬೇಕಂತೆ. ಬುಟ್ಟಾಕ್ತ ಚೆನ್ನಾಗಿ ಮಾತಾಡ್ತಾ ಇದ್ದೀವಿ ಒಳೆಯ. ಏನು ಬುಟ್ಟಕರು, ಏನು ಬುಟ್ಟಕರು?
ಏ ಹಂಗಲ್ಲ ಕಣ್ ಪಾರತಿ, ಇತ್ಕೋತಾರೆ ಜನ.
ಪಾರತಿ ಪಾರತಿ ಅಮ್ಮ ಬಾ. ಏನ್ ಪಾರತಿ, ಏನ್ ಮಾಡ್ತಿದ್ದಿ? ಏನಪ್ಪ ನವೀನ, ಏನ್ ಸಮಾಚಾರ? ಓ ಮನ್ಬಿಟ್ಟಿದಿ?
ಅಯ್ಯೋ ಅದೇ ಕಣಮ್ಮ, ತಲೆ ನೋಯ್ತಿತ್ತು. ನೀನು ಆಚೆಗೆ ಹೋಗಿದ್ದಲ್ಲ, ಮಳೆ ನೀರ್ತಲ್ಲ, ನೆಂದ್ಬಿಟ್ಟೆ ಹೊಸಿ, ಅದಕ್ಕೆ ತಲೆ ಹಿಡ್ಕೊಬಿಟ್ಟದೆ.
ಪಾರತಿ ಒಸಿ ತಲೆ ನೋಸ್ತಿನಾರು ತಂದ್ಕೊಡು, ಸಾವಿರ್ಕೊಂಡು ಮನ್ಗರಕತ್ ಬಮ್ಮ. ಪಾರತಿ ಮತ್ತೆ ಆ, ಹೋಯ್ತೀವಿ, ಓದ್ತಾಯ್ತದೆ ಅಲ್ಲಿ ಎಲ್ಲವಾಗ ಇರ್ತಾರೆ ಮನೇಲಿ. ಕೆಲಸ ಕೆಮ್ಮಿ ಏನು ಮುಗ್ದಿಲ್ಲ, ಬತ್ತೀವಿ ಕಣ್ ಪಾರತಿ. ಅಪ್ಪ ನವೀನ ಬತ್ತೀವಿ ಕತೆ. ಅಮ್ಮ ಈಗ ಬಂದ್ಬಿಟ್ಟಿಗೆ ಹೋಯ್ತೀನಿ ಅಂತ ಇದ್ಯಲ್ಲ ನವೀನ, ಮಟನ್ನು ಚಿಕನು ಮೀನೆಲ್ಲ ತಂದನಂತೆ ಬಾ.
ಏ ನೀನು ಬೇರೆ ಒಯ್ತೀನಿ ಅಂತ ಕೂತಿದ್ದಿ. ನವಿ ಅದಕ್ಕೆ ನವೀನ ಎತ್ ಕೂತಿರೋದು ನಿಂಗೆ ಹೋಗ್ತಾರಕ್ಕೆ. ನೀನು ನೋಡ್ರೆ ಒಯ್ತೀನಿ ಅಂತ ಆಟ ಮಾಡ್ಕೊ ಕೂತಿದ್ದಿ, ಗೊತ್ತಾಯ್ತಿಲ್ವಾ ನಿನಗೆ? ಒಯ್ತೀನಿ ಅಂತ ಆಟ ಮಾಡ್ತಾ ಕೂತಿದ್ಯಲ್ಲ. ಅವ್ವರು ಖರ್ಚು ಕಾಸು ಕೊಟ್ಟಿದ್ರಲ್ಲ ನನಗೆ ಮೊದಲೇ ಮಡಿಕೊಂಡಿದ್ನಲ್ಲ, ಅದರಲ್ಲೇ ಕೊಟ್ಬಿಡ್ತೀನಿ. ಅವ್ವ ಅಮ್ಮನಿಗಿಂತ ಹೆಚ್ಚು ನನಗೆ ಎಷ್ಟು ಮಾಡಿಲ್ಲ, ಎಷ್ಟು ಕಷ್ಟ ಸುಖ ನೋಡಿಲ್ಲ ಇವರು. ನವೀನ ತಂದು ಅಂದ್ಬಿಟ್ಟು ಕೊಟ್ಬಿಡ್ತೀನಿ. ಇಲ್ಲ ಬೇಜಾರು ಮಾಡ್ಕೊತಾರೆ ಅಮ್ಮವರು, ನಮ್ಮನ್ನ ಹೆಂಗೆ ನೋಡ್ತಾರಲ್ಲ, ನನ್ನ ಮಗಳನ್ನ ಹೆಂಗೆ ನೋಡ್ಕೊತಾರೆ ಅಂದ್ಬಿಟ್ಟು ಅದನ್ನ ಕೊಟ್ಬಿಟ್ಟು ಮಟನ್ ಚಿಕನ್ ಮೀನೆಲ್ಲ ತರಿಸ್ಬಿಡ್ತೀನಿ. ಅಚ್ಚುಕಟ್ಟಾಗಿ ಊಟ ಗಿಟ ಮಾಡ್ಕೊ ಹೋಗ್ಲಿ.
ಏ ಅಲ್ಲ ಕಣಮ್ಮ, ಇದು ಯಾಕಮ್ಮ ಹೋಯ್ತೀನಿ ಅಂತಿದ್ರಿ? ಇರಿ, ಬಾಡು ಗಿಡ ಏನಾದ್ರು ಮಾಡಕತ್ತಿದ್ದೆ, ನೆನ್ನೆ ತಾನೇ ಬಂದಿದ್ರಿ, ಏನು ಮಾಡಿಲ್ಲ. ಆ, ಹಾಲೆಯ ಹೋಯ್ತೀನಿ ಅಂತ ಬೇರೆ ಕೂತಿದ್ಯಲ್ಲಮ್ಮ.
ನವೀನ, ನಮ್ಗೆ ಏನು ಬೇಡ ಕತೆ, ನೀವು ನಿಮ್ಮ ಮನೆಯವರು ಮಾಡ್ಕೊಂಡಿ, ನಾವು ಊಟ ಮಾಡಕ್ಕಿಲ್ಲ ಕತೆ. ಯಾಕಮ್ಮ ಯಾಕೆ ಬಾ ಸುಮ್ಮನೆ ಒಯ್ತೀನಿ ಅಂತ ಆಟ ಮಾಡ್ಕೊ ಕೂತಿರ್ವೆ ಅವ್ವ ಇಲ್ಲ. ನಿಮ್ಮ ಅವ್ವನು ಸೀರೆ ಉಟ್ಕೊತಾವಳೆ. ಏನಮ್ಮ ಹೇಳುವಿಲ್ಲ ಕೇಳುವಿಲ್ಲ, ಒಯ್ತೀನಿ ಅಂತ ಆಟ ಮಾಡ್ಕೊ ಕೂತಿದ್ರಲ್ಲ. ಏ ನಾನು ಸುಮ್ಮನೆ ಹಾಕಿಲ್ಲ ನೋಡಮ್ಮನೆ ಹೊಂಟೋದ್ರೆ. ಏ ಇಲ್ಲ ಕಣ್ ಪಾರತಿ, ಇಲ್ಲ, ನಾವು ಈಗ ಕಾರ್ತಿಕೆ ತಿಂಗಳು ಅಲ್ವಾ, ಬಾಡು ಮೀನು ಏನು ತಿನ್ನಕ್ಕಿಲ್ಲ ನಿಂಗೆ ಗೊತ್ತಲ್ಲ. ಅಲ್ಲ ಕಣಮ್ಮ, ಸೋಮವಾರ ಶನಿವಾರ ತಿನ್ನಕ್ಕಿಲ್ಲ, ಕಾರ್ತಿಕೆ ಸೋಮವಾರ ತಿನ್ನಕ್ಕಿಲ್ಲ, ಅದು ಬಿಟ್ಬಿಟ್ಟು ಇನ್ಯಾವಾಗ ತಿಂತಿದ್ದೀರಿ ತಾನೇ ಮಿಕ್ತಾಗ್ಲಲ್ಲ, ಯಾಕೆ ತಿನ್ನಕ್ಕಿಲ್ಲ ಅಂತಿದ್ದೀರಿ? ಏ ಇಲ್ಲ ಕಣ್ ಪಾರತಿ, ಈಗ ತಿಂತ ಇಲ್ಲ. ಈ ಆಮೇಲೆ ಇದು ನಿಮ್ಮ ಅತ್ತೆ ಮನೇಲಿ ಮಡ್ಕೆಲ್ಲ ತೆಗ್ದವ್ರಲ್ಲ, ಬಾಡು ಗಿಡನ್ನೆಲ್ಲ ತಿನ್ಕೊಂಡು ಅಲ್ಲಿ ಇಲ್ಲಿಗೆಲ್ಲ ಓಡಾಡ್ತಾರೆ ಅಂದ್ಬಿಟ್ಟು ನಾವು ಏನುವೆ ತಿಂತಾ ಇಲ್ಲ ಕತೆ. ಇಲ್ಲಿ ಮನೇಲಿ ಇದು ಬಾಡು ಮೀನೆಲ್ಲ ಇಟ್ಟಿಲ್ಲ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಾರೆ. ಅಲ್ಲಿ ಮಡ್ಕೆ ತೆಗ್ದು ಅವಳಲ್ಲ, ಸುಮ್ಮನೆ ಯಾತಕ್ಕೆ ಮನೆಯನ್ನೆಲ್ಲ ಹಾಳು ಮಾಡ್ಕೋಬೇಕು ಅಂದ್ಬಿಟ್ಟು ಮನೆಯನ್ನೆಲ್ಲ ಹೋಗಿ ತೋಕ್ಲಿ ಮಾಡ್ಕೊಳಕ್ಕಾಗದ, ಅತ್ತಿಂದ ಇತ್ತಿಂದ ಇತ್ತಿಂದ ಅತ್ತಿಂದ ಓಡಾಡ್ಕೊಂಡು ಅಂದ್ಬಿಟ್ಟು ಏನು ಮಾಡಿಲ್ಲ ಕತೆ, ತಿನ್ನಕ್ಕಿಲ್ಲ. ಅಪ್ಪ ನವೀನ, ಏನು ತರಕ್ ಹೋಗ್ಬೇಡ ಕಣಪ್ಪ, ಬಾಡು ಗಿಡು ಮೀನು ಏನು ತರಕ್ ಹೋಗ್ಬೇಡ, ನಾವೀ ತಿಂಗಳು ತಿನ್ನಕ್ಕೆ ಇಲ್ಲ. ಸರಿ ಅಮ್ಮ, ಇರಮ್ಮ, ಏನಾರು ಒಬ್ಗಿ ಬಿಟ್ಟು ಏನಾರು ಮಾಡ್ತೀವಿ ರಮ್ಮ, ಚಕ್ಕಿ ಏನಾರು ಮಾಡ್ತೀವಿ. ಅಲ್ಲ ಕಣ್ ಪರತಿ, ನಾವೇನು ತಿಂದವು ಒಬ್ಬಿಟ್ಟು ನಾವೇ ಮಾಡ್ಕೊ ತಿಂತಿಲ್ವಾ, ಇನ್ನೊಂದ್ಸಲ ಬೇರೆ ಮಾಡಿಯಾ? ಬೇಡ ಬೇಡ, ವಡೆ ಅಂದ್ರೆ ನಿಂಗೆ ಭಾರಿ ಆಸೆ ತಾನೇ ಇರು, ವಡೆ ಏನಾರು ಮಾಡ್ತೀವಿ.
ಏ ಇರಮ್ಮ, ಅದೇಕಮ್ಮ ಆಡ್ತಿದ್ಯಮ್ಮ ನೀನು? ಇರಮ್ಮ, ನನಗೆ ಹೋಗ್ತೀನಿ.
ಅಲ್ಲ ಸುಮ್ಮನೆ ನಾಚಿಕೆ ನಮ್ಗೆ ಹೇಳಕ್ಕೆ, ನಾನು ನಾಚ್ಕೊಂಡವ. ಓ ಮಗಳು ಮನೆಗೆ ಬಂದ್ಬಿಟ್ಟು ಚೆನ್ನಾಗಿ ಮಾತಾಡ್ತಿದ್ದಿ ಕಣಪ್ಪ, ಏನು ಬೇಡ ಕತೆ, ನಮ್ಗೆ ಏನು ಬೇಡ, ಓಡ್ತೀವಿ ಕಣ್ ಪರತಿ, ಓಡ್ತೀವಿ. ಸುಮ್ಮನೆಯ ತಲೆಗೆಲ್ಲ ಕೆಡಿಸ್ಕೊಬೇಡ, ಸುಮ್ಮನಿರು ನೀನು. ಬಂದಿದ್ರೆ ಕರ್ಕೊಯ್ತಿಲ್ವ ಒಂದಷ್ಟು ದಿವಸ, ಬರೋಕಿಲ್ಲ ಅಂತ ಕೂತಿದ್ಯಲ್ಲ.
ಏ ಅಮ್ಮ ಬಿಡಮ್ಮ, ಏನು ಮಾಡಕ್ಕೆ ಈಗ ಬಂದವರೆಲ್ಲ ಪಾರ್ವತಿ, ಇಲ್ಲೇ ಚೆನ್ನಾಗವಳೆ ಕತೆ.
ಸರಿ ಕತೆ, ನೀನು ಇರ್ತೀಯ ನಿಮ್ಮ ಜೊತೆನೇ ಇರ್ಸ್ಕೋ, ಬರ್ತೀವಿ. ನೋಡಾಯ್ತಲ್ಲ ಭಾರತಿ, ಏ ಅದೇ ಹೇಳ್ಬಿಟ್ಟು ಹೋಗೋದು ಅನ್ಬಿಟ್ಟು ಬಂದೆ, ಬರ್ತೀವಿ ಕಣ್ ಪಾರತಿ, ಹುಷಾರು, ಅಚ್ಚುಕಟ್ಟಾಗಿರಿ. ಅಪ್ಪ ನವೀನ, ಅಚ್ಚುಕಟ್ಟಾಗಿ ನೋಡ್ಕೊ ನನ್ನ ಮಗ್ಳ, ಹೇಳಿನಿ. ಆಮೇಲೆ ನನ್ನ ಮಗ್ಳಿಗಳು ಏನಾದ್ರು ಹೆಚ್ಚು ಕಿಚ್ಚು ಕಡಿಮೆ ಹಾಕ್ಬಿಟ್ರೆ ಆಮೇಲೆ ಸರಿಯಾಗಿ ಮಾಡಿ ಅದು ಹೇಳಿಸ್ಬಿಡ್ತೀನಿ.
ಏ ಇಲ್ಲ ಕತ್ ಬಿಡಮ್ಮ, ಏ ಚೆನ್ನಾಗಿ ಮಾತಾಡ್ತಿದ್ದಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕೊಂಡಿವ್ನಿ ಕಣಮ್ಮ, ಕೇಳಮ್ಮ ಪಾರ್ತಿನಿ.
ಅವಳೇನು ಕೇಳಾನೆ, ಅವಳೆಲ್ಲ ಹ್ಞೂ ಅಂತಾಳೆ. ಅವಳು ಬೇರೆ ಕೇಳ್ತಾರೆ, ನಾನು ಕೇಳ್ಗಿಳಕಿಲ್ಲ, ಆಮೇಲೆ ಬಂದು ಮಾಡೋದು. ಸರಿ ಕಣ್ ಪಾರತಿ, ಬತ್ತೀನಿ ಕಣ್ ನವೀನ, ಬತ್ತೀನಿ. ಅಲ್ಲ ಅಮ್ಮ ಬೇರೆ ಹೋಯ್ತೀನಿ ಅಂತ ಬೇರೆ ನಿಂತದೆ, ಅಮ್ಮನಿಗೆ ಬಾಡು ಮೀನು ಏನೂ ಹಾಕಿಲ್ಲ. ಥೂ, ಇದಿಂತ ದರಿದ್ರ ಮನೇನೋ, ಗತ್ಕೆಟ್ ಮನೆ, ನೆಟ್ಗೆ ಅಡುಗೆ ಮಾಡಾಕ್ನಿಲ್ಲ. ಏನು ದೇವರು ಹತ್ಕೊ ಬರ ಕೊಟ್ಟಿದಾರ, ಏನು ಮನೇಲೆಲ್ಲವ ಸಾಮಾನೇನು ಅಷ್ಟು ಬಿದ್ದಾವಲ್ಲ, ಇನ್ನು ಎರಡು ಮೂಟೆ ಅಕ್ಕಿ ಬೇಳೆ ಆಳು ಮೂಡೆ ಎಲ್ಲ ಬಿದ್ದವೆ. ಇವ್ರಿಗೆ ಮಾಡೋಕ್ಕಾಗಲ್ಲ ಅಂದ್ರೆ ನಾನೇ ಮಾಡ್ತಿದ್ದಿಲ್ವಾ? ಬೇಳೆ ಉಪ್ಪೆಸ್ರಿಗೆ ಸೊಪ್ಪು ಹಾಕಿಲ್ಲ, ಹಾಗೆ ಬರೀ ನೀರು ಕಾಯಿಸ್ಬಿಟ್ಟು ಉಪ್ಪು ಹಾಕ್ತಾನೆಯ. ಹ್ಞೂ ಒಂದು ಹದಿನೈದು ದಿವಸದ ಉಪ್ಪೆಸರು ಖಾರಕ್ಕೆ ಹದಿನೈದು ಕೊಟ್ಬಿಟ್ರಲ್ಲ, ಎಷ್ಟು ಬೇಜಾರಾಗೋಯ್ತು ನನಗೆ. ಬೆಳಗ್ಗೆ ಹೋಗ್ಲಿ ಬಾತ್ ಕಿಚಿ ಏನಾರು ಮಾಡಿದ್ರೆ, ಏನಾರು ವಡೆ ಗಿಡ ಏನಾರು ಮಾಡ್ಕೊಟ್ರೆ ಅದು ಇಲ್ಲ, ನನ್ನಾರು ಮಾಡ್ಕೊಡೋದು ನಾನಾರು ಮಾಡ್ಕೊಡ್ತಿದ್ದೆ ಅದು ಇಲ್ಲ. ತಂಗ್ಳ ಅನ್ನ ಅದೇ ಅಂದ್ಬಿಟ್ಟು ಅದನ್ನೇ ಚಿತ್ರಾನ್ನ ಮಾಡ್ಬಿಟ್ಟವ್ರೆ. ಅಲ್ಲಿಗೂ ಉಪ್ಪು ಹುಳಿ ಖಾರ ನೆಟ್ಗೆ ಹಾಕಿಲ್ಲ, ಸಪ್ ಸಪ್ಪೆ ಮಾಡ್ಬಿಟ್ಟು ಒಂಚೂರು ಅಷ್ಟು ಪುಡಿನೂ ಹಾಕ್ತಾನೆ. ಎಷ್ಟು ಹೊಟ್ಟೆ ಉರಿತದೆ, ಅಮ್ಮ ಬೇರೆ ಬೈತೀನಿ ಅಂತ ಕೂತದೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಚಾನಲ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.